Hi friends, welcome back to serial sante. Kaveri Kannada medium T ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಕ ಅನಿಕಾ ಹತ್ರ ಕೇಳ್ತಾ ಇರ್ತಾನೆ ವಿವೇಕು, ನಿಮ್ಮ ಅಜ್ಜಿ ನಿಮ್ಮ ತಾತ ಇಷ್ಟಪಟ್ಟು ಕನ್ನಡ ಮೀಡಿಯಮ್ ಹುಡುಗಿನ ಹಾಗೆ ಹಾಗೆ ನಿನ್ನ ತಮ್ಮ ರಿಜೆಕ್ಟ್ ಮಾಡಿದ್ದು ಯಾರು ಅಂತ ನನಗೆ ಗೊತ್ತಾಗಬೇಕು ಅಂತ ಹೇಳೋಷ್ಟ್ರೊಳಗಾಗಿ ಅಲ್ಲಿಗೆ ವೃಂದ ಬರ್ತಾಳೆ. ವೃಂದ ಬಂದು ವಿವೇಕಗೆ, ಬ್ರೋ ನಾವಿಬ್ಬರೂ ಅಗಸ್ತ್ಯ ನನಗೆ ಮೋಸ ಮಾಡೋದಿಲ್ಲ ಅಂತ ಪ್ರಾಮಿಸ್ ಮಾಡಿದ್ದಾನೆ ಅಂತ ಹೇಳ್ತಾನೆ. ಹಾಗೆಯೇ ವಿವೇಕ್ನ ನಾನು ನಿಮ್ಮ ಹತ್ರ ಮಾತಾಡಬೇಕು, ಎಕ್ಸ್ಕ್ಯೂಸ್ ಮೀ ಅದಕ್ಕೆ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೊರಟೋಗ್ತಾರೆ. ಆಗ ಅನಿಕಾ ಕೇಳ್ತಾಳೆ, ಏನಿದೆ ಅಗಸ್ತ್ಯ ಇದೆಲ್ಲ ಅಂತ. ಹೌದು ಸಿಸ್, ನಾನು ನಿಮಗೂ ಅನ್ಯಾಯ ಆಗೋಕೆ ಬಿಡೋದಿಲ್ಲ, ಹಾಗೆ ಕಾವೇರಿಗೂ ಅನ್ಯಾಯ ಮಾಡೋದಿಲ್ಲ, ಮದುವೆ ಮಾಡಿಕೊಂಡು ವೃಂದನ್ಗೂ ಅನ್ಯಾಯ ಮಾಡೋದಿಲ್ಲ, ನಾನು ನಾನೆಲ್ಲ ನಾನೆಲ್ಲದನ್ನೂ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳ್ತಾನೆ. ಹೇಳ್ಬಿಟ್ಟು ಅಲ್ಲಿಂದ ಮುಂದಕ್ಕೆ ಹೋದಾಗ ಆ ಕಾವೇರಿನ ಹುಡ್ಕೊಂಡೋಗಿ ಕಾವೇರಿ ಕಾವೇರಿಯವರೇ ಅಂತ ರೂಮೆಲ್ಲ ಹುಡುಕ್ತಾನೆ. ಆದರೆ ರೂಮಲ್ಲಿ ಎಲ್ಲೂ ಸಿಗೋದಿಲ್ಲ. ಹಾಗೆ ಆಚೆ ಯೋಚನೆ ಮಾಡ್ಕೊಂಡು ಬರ್ತಾ ಇರಬೇಕಾದ್ರೆ ಕ್ಯಾಮ್ರಾಮ್ಯಾನ್ಗಳಿಬ್ರು ಓಡೋಗ್ತಾ ಇರ್ತಾರೆ. ಯಾಕ್ರಿ ಹಿಂಗೆ ಓಡೋಗ್ತಾ ಇದ್ದೀರಾ, ಯಾರೋ ಆತ್ಮಹತ್ಯೆ ಮಾಡ್ಕೊಂಡಂಗೆ ಅಂತ ಕೇಳಿದಾಗ, ಹೌದು ಸರ್, ಯಾವುದೋ ಒಂದು ಹುಡುಗಿ ಕೈಯಲ್ಲಿ ತಾಳಿ ಹಿಡ್ಕೊಂಡು ಕ ಸ್ವಿಮ್ಮಿಂಗ್ ಪೂಲಲ್ಲಿ ಬಿದ್ದು ಸೂಸೈಡ್ ಮಾಡ್ಕೊಂಬಿಟ್ಟಿದ್ದಾರೆ ಅಂತ ಹೇಳಿ ಅಲ್ಲಿಂದ ಓಡೋಗ್ತಾನೆ. ಆಗ ಫಸ್ಟು ಅವನಿಗೆ ಯೋಚನೆ ಬರೋದೇ ಕಾವೇರಿ ಮೇಲೆ, ನನ್ನ ಹೆಂಡತಿ ಆಗದೆ ಇರಲಪ್ಪ ಅಂತ ದೇವ್ರನ್ನ ಕೂಡ ಕೇಳ್ಕೊತಾನೆ. ಹಾಗೆ ಮುಂದೆ ಹೋಗ್ತಾ ಇದ್ದಿದ್ದು ಅನಿಕಾ, ವಿವೇಕು, ವೃಂದ ಕೂಡ ಕೇಳಿಸ್ಕೊಂಡು ಓಡೋಡಿ ಬರ್ತಾರೆ. ಹಾಗೆ ಓಡ್ ಬರೋಷ್ಟೊಳಗಾಗಿ ಕ ಅಗಸ್ತ್ಯ ಕೂಡ ಅಲ್ಲಿಗೆ ಓಡಿ ಬಂದು ಮಂಡಿ ಊರಿ ಇನ್ನೇನು ಆ ಹುಡುಗಿದು ಮುಸ್ಕು ತೆಗಿಬೇಕು ಅಷ್ಟರೊಳಗಾಗಿ, ಸರ್ ನಾನು ಚೆನ್ನಾಗಿ ಮಾಡಿದ್ನಾ ಚೆನ್ನಾಗಿ ಮಾಡಿದ್ನಾ ಅಂತ ಹೇಳಿ ಎದ್ದು ಕುತ್ಕೋತಾಳೆ. ಆಗ ಅನಿಕಾಗೆ ತುಂಬ ಕೋಪ ಬರುತ್ತೆ. ಯಾರಾದರೂ ಹೀಗೆ ಮಾಡ್ತಾರ್ರಿ, ಯಾಕ್ರಿ ಹಿಂಗೆ ಮಾಡಿದ್ರಿ ಅಂದರೆ, ಫ್ರ್ಯಾಂಕ್ ಮಾಡಿದೆ ಮೇಡಮ್, ನೀವೆಲ್ಲ ಸಪ್ಪೆ ಮುಖ ಹಾಕ್ಕೊಂಡಿದ್ರಲ್ವ ಅದಕ್ಕೆ ಫ್ರ್ಯಾಂಕ್ ಮಾಡಿದೆ ಅಂತ ಹೇಳ್ತಾನೆ. ಇದನ್ನು ಯಾರಾದರೂ ಫ್ರ್ಯಾಂಕ್ ಅಂತಾರ ಅಂತ ಹೇಳಿ ಒಂದು ಬಿಡ್ತಾಳೆ. ಹಾಗೇನೆ ಹೋಗಿ ಮತ್ತೆ ಅಗಸ್ತ್ಯ ಹತ್ರನೂ ಕೇಳ್ತಾನೆ. ಅಗಸ್ತ್ಯನೂ ಹೊಡಿತಾನೆ, ವೃಂದನೂ ಹೊಡಿತಾಳೆ, ಹಾಗೆ ವಿವೇಕ್ ಕೂಡ ಹೊಡಿತಾರೆ. ಅವನಿಗೆ ತುಂಬ ಬೇಜಾರಾಗುತ್ತೆ. ಹಾಗೆಯೇ ಅಷ್ಟರೊಳಗಾಗಿ ರೆಸಾರ್ಟ್ ಎಲ್ಲ ಸುತ್ತಾಕ್ಕೊಂಡು ಅಲ್ಲಿಗೆ ಬಂದು ರೂಮಿಗೆ ಬಂದು, ಓ ಇಷ್ಟೊಂದು ಸತಿ ಅಜ್ಜಿ ಕಾಲ್ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ ಅಂತ ಬಂದು ಕುತ್ಕೊಂಡು ಅಜ್ಜಿಗೆ ಫೋನ್ ಮಾಡ್ತಾಳೆ. ಅಜ್ಜಿಗೆ ಫೋನ್ ಮಾಡಿ ಮಾತಾಡ್ತಾ ಇರಬೇಕಾದ್ರೆ ಇದನ್ನೆಲ್ಲ ಅಂಬಿಕಾ ಒಂದು ಸೈಡಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾರೆ, ಅತ್ತೆ ಏನೂ ನೋಡಿರೋದಿಲ್ಲ ಅಂತ. ನನ್ನ ಮೊಮ್ಮಗ ಕರೆಕ್ಟಾಗಿದ್ದಿದ್ರೆ ನಿನ್ಗೆ ಯಾಕಮ್ಮ ಈ ಕಷ್ಟ ಅಂದರೆ, ನೀವೇನು ಯೋಚನೆ ಮಾಡಬೇಡಿ ಅಜ್ಜಿ, ಅವ್ರು ನನಗೆ ಮೋಸ ಮಾಡೋದಿಲ್ಲ, ಅವ್ರು ಇವರು ಎಲ್ಲ ಥರ ಯೋಚನೆ ಮಾಡಿ ಒಳ್ಳೇದೇ ಮಾಡ್ತಾರೆ. ಹಾಗೇನೆ ನಿಮ್ಮ ಪಾಪು ನೀವು ಹೇಳಿದ್ದಕ್ಕೆಲ್ಲ ತಲೆ ಅಲ್ಲಾಡಿಸೋ ಹಾಗಿಲ್ಲ, ಇವಾಗ ತುಂಬಾ ಚೇಂಜ್ ಆಗಿದ್ದಾರೆ, ಅವ್ರಿಗೂ ಬುದ್ಧಿ ಇದೆ ಅಂದರೆ ನನ್ನ ಮೊಮ್ಮಗನಷ್ಟೇ ಬುದ್ಧಿ ನಿನಗೂ ಇದೆಯಲ್ಲ, ಹೇಗೋ ನೀವಿಬ್ಬರು ಚೆನ್ನಾಗಿದ್ದರೆ ಅಷ್ಟೇ ಸಾಕು ಅಂತ ಹೇಳಿ ಫೋನ್ ಇಡ್ತಾರೆ. ಅಷ್ಟರೊಳಗಾಗಿ ಅಂಬಿಕಾ ಬಾ ಒಳಗಡೆ ಅಂತ ಹೇಳಿ, ನೀನೇನು ನಾನು ಮಾತಾಡೋದೇನಾದರೂ ನಿನಗೆ ಕದ್ದು ಮುಚ್ಚಿ ಕೇಳಿಸ್ಕೋಬೇಕು ಅಂತಿದ್ರೆ ರೂಮ್ಗೆ ಬಂದು ಕೇಳಿಸ್ಕೊ, ಕದ್ದು ಮುಚ್ಚಿ ಯಾಕೆ ಕೇಳಿಸ್ಕೋತೀಯ ಅಂತಲೇ ಹೇಳ್ತಾರೆ. ಆಗ ಅಂಬಿಕಾ ಹೇಳ್ತಾಳೆ, ನಿಮ್ಗೊಂದು ಕಾಲ ಆದರೆ ನನಗೊಂದು ಕಾಲ ಆತೆ, ನನಗೂ ಒಂದು ಕಾಲ ಬಂದೇ ಬರುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಹಾಗೆ ಆ ಕಾವೇರಿನ ಮತ್ತೆ ರೂಮಿಗೆ ಬಂದು ನೋಡಿದಾಗ ಅಲ್ಲಿರ್ತಾಳೆ. ಕಾವೇರಿನ ಹಗ್ ಮಾಡಿಕೊಂಡು, ಇನ್ನೊಂದು ಸತಿ ಎಲ್ಲಾದರೂ ಹೋಗಬೇಕಾದ್ರೆ ಹೇಳ್ಬಿಟ್ಟು ಹೋಗಿ, ಇಲ್ಲಿ ಎಷ್ಟೆಲ್ಲ ಇದಾಯಿತು ಗೊತ್ತಾ, ಅದರಲ್ಲಿ ಬೇರೆ ನೀವೇನಾದರೂ ಮಾಡ್ಕೊಂಬಿಟ್ಟಿದ್ದೀರಾ ಅಂತ ನಾನು ಓಡೋಗಿ ನೋಡಿದೆ, ಯಾರೆಲ್ಲ ಏನು ಅಂದ್ಕೊಂಡ್ರೋ ಏನೋ ಹೆಂಡ್ತಿ, ಇನ್ನೊಂದು ಸತಿ ಹಾಗೆಲ್ಲ ಹೋಗಬೇಡಿ ಅಂತ ಹೇ ಕೂಡ ಹೇಳ್ತಾನೆ. ಆಯಿತು ಸರ್, ನಿಮಗೆ ಗಾಬರಿ ಹುಟ್ಟಿಸೋ ಅಂಥ ಕೆಲಸ ನಾನು ಯಾವತ್ತೂ ಏನೂ ಮಾಡೋದೇ ಇಲ್ಲ ಅಂತ ಹೇಳ್ತಾಳೆ. ಹಾಗೆ ಏನೋ ಸಾಹೇಬರು ಒಂದು ನಿಮಿಷ ಕೂಡ ಬಿಟ್ಟಿರಲ್ವಾ ನೀವು ನನ್ನ ಅಂದರೆ, ಇಲ್ಲ ನೀವು ನನ್ನ ಹಾರ್ಟ್ ಬಿಟ್ರಿ ಅಂತ ಕೂಡ ಹೇಳ್ತಾನೆ. ಹಾಗೆಯೇ ಇಬ್ಬರು ನಗ್ನಗ್ತಾ ಸಂತೋಷವಾಗಿ ಮಾತಾಡ್ತಾ ಇರ್ತಾರೆ. ವೈಟ್ ಹೌಸಿಂದ ತುಂಬಾ ಸೌಂಡ್ ಬರ್ತಾ ಇರುತ್ತೆ. ಅಲ್ಲಿಗೆ ಬಂದು ರವಿ ರವಿ ಮತ್ತು ರವಿ ಅವ್ರ ಬಾಮೈದ ಇಬ್ಬರು ಕುಡಿದ್ಬಿಟ್ಟು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇದನ್ನ ನೋಡಿ ಶಶಿ ಬಂದು ಔಟಿಸ್ ಔಟ್ ಹೌಸಿಂದ ಏನು ಇಷ್ಟೊಂದು ಜೋರಾಗಿ ಸೌಂಡ್ ಬರ್ತಾ ಇದೆಯಲ್ಲ, ಗಂಡು ದೆವ್ವ ಏನಾದರೂ ಬಂದ್ಬಿಟ್ಟಿದ್ಯಾ ಅಂತ ಹೋಗಿ ನೋಡ್ತಾನೆ. ಆದರೆ ರವಿನೂ ಮತ್ತು ಮಾಣಿಕ್ಯ ಇಬ್ಬರೂ ಡ್ಯಾನ್ಸ್ ಮಾಡ್ತಾ ಇರೋದನ್ನ ನೋಡಿಬಿಟ್ಟು ಹೋಗಿ ಇಬ್ಬರನ್ನೂ ಕೇಳಿದಾಗ ಮತ್ತು ಬೈಯೋದಕ್ಕೆ ಅಂತ ಹೋದಾಗ, ನಾನು ಬಾಮ ಇದನ್ನು ನಿಮಗೆ ಹೊಡೆಯೋದು ಬೈಯೋದು ಇದಿಲ್ಲ ಅಂತ ಹೇಳ್ತಾರೆ. ದೊಡ್ಡ ಭಾವ ಅಂತ ಕರೆದಾಗ, ಏನೋ ಆಗಿದೆ ರವಿ ನಿನಗೆ, ಇವನು ನನಗೆ ದೊಡ್ಡ ಭಾವ ಅಂತ ಇದ್ದಾನೆ, ಹೌದು ಅವ್ನು ನನ್ನ ಬಾಮ ಇದೆ, ಅಮ್ಮ ಏನು ಹೇಳಿದ್ದಾರೆ ನಿನಗೆ, ಅವ್ನು ನಮ್ಮ ಮನೆಯವನಿದ್ದಂಗೆ ನಮ್ಮ ಮನೆ ಮಗ ಇದ್ದಂಗೆ ನೋಡ್ಕೊಬೇಕಲ್ವಾ ಅಂತ ಎಲ್ಲ ಹೇಳ್ತಾನೆ. ನಿನಗೆ ಬೆಳಗ್ಗೆಗೆ ನಾನು ಮಾಡ್ತೀನಿ, ನಿಮ್ಮ ಹತ್ರ ಮಾತಾಡೋಕ್ಕಾಗ್ತಾಯಿಲ್ಲ, ಅಮ್ಮನ ಗೊತ್ತಾದರೆ ಸುಮ್ಮನೆ ಏನಾಗುತ್ತೆ ಏನೋ ಇಲ್ಲಿಂದ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆಯೇ ಕಾವೇರಿನ ಊಟಕ್ಕೆ ಅಂತ ಕರೆದ ಪಕ್ಕದಲ್ಲಿ ಒಂದೇ ಇದರಲ್ಲಿ ಕೂರಿಸ್ಕೊಳ್ಳೋದಕ್ಕೆ ಹೋದಾಗ ಅನಿಕಾ ನೀನು ಬೇರೆ ಕಡೆ ಕೂತ್ಕೊ ಅಂತ ಹೇಳ್ತಾಳೆ. ಹಾಗೆ ಕಾ ಅಗಸ್ತ್ಯನ್ಗೆ ಏನು ಹೇಳೋಕ್ಕಾಗದೆ ಮಾತಾಡೋಕ್ಕೂ ಆಗದೆ ಸುಮ್ಮನೆ ಇರೋಕ್ಕೂ ಆಗದೆ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ವೃಂದನ್ ಇದರಲ್ಲಿ ಪ್ರತಿಯೊಂದರ ಪ್ರತಿಯೊಂದು ವೃಂದ ಮಾತಾಡೋ ಇದರಲ್ಲಾಗಲಿ ಪ್ರತಿಯೊಂದು ಚೇಂಜಸ್ ಇರುತ್ತೆ, ಅದು ಕೂಡ ಅಗಸ್ತ್ಯನ್ಗೆ ತುಂಬ ಭಯ ಹುಟ್ಟಿಸ್ತಾ ಇರುತ್ತೆ. ಕಾವೇರಿಗೆ ಒಂದು ಹುಡುಗ ಪ್ರಪೋಸ್ ಕೂಡ ಮಾಡ್ತಾ ಇರ್ತಾನೆ. ಇದನ್ನ ನೋಡಿದ ಅಗಸ್ತ್ಯನ್ಗೆ ತುಂಬಾ ಕೋಪ ಬರುತ್ತೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋಸ್ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.